ಅಲ್ಲ, ಈ ಎಮ್ಮೆಗಳೆಲ್ಲ ಹೊರಿಸ್ತದವೆ, ಸಗಣಿ ನೋಡಿದ್ರೆ ಹಂಗೆ ಬಿದ್ದತೆ. ಇವ ಅಜ್ಜ ಈಟತ್ತಾದ್ರೂ ಸಗಣಿ ಹೊಡೆದಿಲ್ಲಲ್ಲ, ಇನ್ನು ಮಕ್ಕಂಡವನ. ಮಾಡ್ತೀನಿ ತಡಿ ಅಜ್ಜಿಗೆ. ಆಹಾ ಹಾ, ನೋಡ್ದೆ ಇವ್ ಅಜ್ಜನ ಮನೆ ಮಠ ಜವಾಬ್ದಾರಿ ಅನ್ನೋದು ಏನಾದ್ರೂ ಐತೆನಾ? ನೋಡ್ ನೋಡ್, ಒತ್ತುಂಟ್ ಏಟತ್ತಾದ್ರೂ ಒಯ್ಯಿನ ಹೆಂಗ್ ಬಿತ್ಕನತ್ತೆ ಅಂತಂದ್. ಬರ್ತಾ ಬರ್ತಾ ಮನೆ ಜವಾಬ್ದಾರಿ ಅನ್ನೋದೇ ಮರ್ತಾ ಹೋಗ್ಬಿಟ್ಟತಿ ಅಜ್ಜಿಗೆ. ಅಲ್ಲಿ ದನ ಕರುಗಳು ಓಡಿಸ್ತದವೆ, ಒತ್ತುಂಟು ಎದ್ದು ಸಗಣಿ ಬಿಗಣಿ ಒಡೆಯನ ಅಂತಂದ್ ಏನಾರ ಐತೆ ನೋಡ್. ಇವತ್ತು ಯೂಟತ್ತನ ಮಕ್ಕನತ್ತೆ. ಅಜಯ್, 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 ನೋಡ್ ನೋಡ್, ಕಾರ್ಕಾರ್ದಂಗ್ ತಿರ್ಕೊಂಡ್ ತಿರ್ಕೊಂಡ್ ಮಕ್ಕನದ. ಓ ಅಜ್ಜ, ಎದ್ದಳಜ್ಜ, ಏಟ ತೆಗಿತೆ? ಆ ದನ ಕರುಗಳೆಲ್ಲ ಓಡಿಸ್ತದವೆ, ಸಗಣಿ ನೋಡಿದ್ರೆ ಹಂಗೆ ಬಿದ್ದತೆ. ಆ ಸಗಣಿ ರಾಡಿ ಎಲ್ಲ ಯಾರ್ ಮಾಡ್ಯಾರ ಹಿಂಗ್ ಮಕ್ಕಂದಿಯಲ್ಲ ಈಟತ್ತನ ಇವತ್ತು?
ಏ ಇವತ್ತು ಯಾಕ ಮೈ ಕೈ ನೋವು ಕಣೆ, ಎದ್ದಳಕ್ಕೆ ಆಗ್ತಾ ಇಲ್ಲ. ಯಾಕ ಮೈಯೆಲ್ಲ ಒಂದಿಟ್ಟು ಬಿಸಿ ಆದಂಗೆ ಆಗೈತೆ. ಹ್ಞೂ, ಈ ಕಡೆ ಮಗಳು ತಿರ್ಕೆಂದ್ರು ಆ ಮೈ ಕೈ ನೋಯ್ತೈತೆ, ಈ ಕಡೆ ಮಗಳು ತಿರ್ಕೆಂದ್ರು ಮೈ ಕೈ ನೋಯ್ತೈತೆ ಕಣೆ. ಹ್ಞೂ, ಇವತ್ತು ಯಾಕೆ ಎದ್ದಳಕ್ಕೆ ಆಗ್ತಾ ಇಲ್ಲ.
ಒತ್ತುಟ್ಟಿದ್ರು ಇನ್ನ ಮಕ್ಕಂದಿದ್ರೆ ಮತ್ ಮೈ ಕೈ ನೋಯ್ದಲ್ಲಿ ಇನ್ನೇನಾಕತಿ?
ಏ ನಿನಗೆ ಹೇಳೋದೇ ಅರ್ಥ ಆಗಕ್ಕಿಲ್ಲ ಬಿಡು. ನಾನೇನೋ ದಿನ ಹಿಂಗೆ ಮಕ್ಕಂದಿನ, ನಿನಗೆ ಕಣ್ ಕಾಣಕ್ಕಿಲ್ವೇ? ಎದ್ದಳಕ್ ಆಗ್ತಾ ಇಲ್ಲ, ಮೈ ಕೈ ನೋವು, ಮೈಯೆಲ್ಲ ಬಿಸಿ ಆದಂಗೆ ಆಗೈತೆ ಅಂತ ನಾನು ಅಂತಿದ್ದೀನಿ, ಮತ್ತು ಅದನ್ನೇ ಹೇಳ್ತಾಳೆ.
ಇನ್ನ ರಾತ್ರಿ ಏನೋ ಚೆನ್ನಾಗಿದ್ದಲ್ಲ ಅಜ್ಜ, ಇವಾಗೇನಾತು?
ಏ ಯಾಕ ಒಂದಿಟ್ಟು ಸಣ್ಣದಾಗಿ ಶೀತ ಜ್ವರ ಬಂದ್ರಂಗದವೆ, ಅದಕ್ಕೆ ಚಳಿ ಚಳಿ ಆಗ್ತೈತೆ. ಹ್ಞೂ, ಅದಕ್ಕೆ ಮೈಯೆಲ್ಲ ಒಂದಿಟ್ಟು ಬಿಸಿ ಆದಂಗೆ ಆಗೈತೆ ಕಣೆ.
ಅಯ್ಯೋ, ಮೈ ಬಿಸಿ ಆಗಿತ್ತಲ್ಲ ಅಜ್ಜ, ಜ್ವರ ಬೆಂಕಿ ಆಗಿರಂಗದವೆ.
ಹ್ಞೂ ಕಣೆ, ಅದಕ್ಕೆ ಎದ್ದಾಳಕ್ ಆಗ್ತಾ ಇಲ್ಲ. ಹ್ಞೂ, ಈ ಯೋಟೆ ತಿರ್ಕೆನ್ ತಿರ್ಕೆನ್ ಮಕ್ಕಂದ್ರು ಚಳಿ ಚಳಿ ಆಗ್ತೈತಿ. ಹ್ಞೂ, ಒಂದಿಟ್ಟು ಮೈ ಕೈ ಎಲ್ಲ ಭಾರಿ ನೋಯ್ತೈತಿ.
ಹಿಂಗೆ ಮಕ್ಕಂದ್ರೆ ಸರಿ ಹೋಗತ್ತ ಚಳಿ ಚಳಿ ಅಂತಂದು? ಎದ್ದ ಎದ್ದ, ಕೈ ಕಾಲಿಟ್ಕೊಂಡ್ ಮಕ್ಕ ತಕೊಂಡು ಇಲ್ಲಯ್ಯ, ಗೌರ್ಮೆಂಟ್ ಆಸ್ಪತ್ರೆಗೆ ಡಾಕ್ಟರ್ ಬರ್ತಾರೆ, ತೋರ್ಸ್ಕೊಂಬರಂತಿ. ಹಿಂಗೆ ಮಕ್ಕಂದ್ರೆ ಜ್ವರ ಹೊಕ್ಕವ. ಎದ್ದ ಎದ್ದ, ಒಂದಿಷ್ಟು ಕಷಾಯ ಗಿಷಾಯ ಮಾಡ್ಕೊಂಬಂದ್ ಕೊಡ್ತೀನಿ, ಕುಡಿದ್ಬಿಟ್ಟು ಆಸ್ಪತ್ರೆಗೆ ಹೋಗಂತಿ. ಇನ್ನೇನಲ್ಲ, 9 ಗಂಟೆ ಆಗ್ತಾ ಬಂತು, ಡಾಕ್ಟರ್ ಬರ್ತಾರೆ.
ಹ್ಞೂ, ಆಮೇಲೆ ಎದ್ದು ಒಕ್ಕು ಹೋಗು. ಹ್ಞೂ, ಈಗ ನನಗೆ ಎದ್ದೇಳಕ್ ಆಗ್ತಾ ಇಲ್ಲ. ಹ್ಞೂ, ಆಮೇಲೆ ಎದ್ದಾಳ್ತೀನಿ.
ಅಲ್ಕಣಜ್ಜ, ಆಮೇಲೆ ಆಮೇಲೆ ಅಂತ ಮಕ್ಕಂದ್ರೆ ಜ್ವರ ಜಾಸ್ತಿ ಆಗ್ತವೆ. ಎದ್ ನಡಿ, ಸಣ್ಣ ಹುಡುಗಾಡ್ದಂಗ ಆಡ್ತೀಯಲ್ಲ.
ಹ್ಞೂ, ಒಕ್ಕನ್ ಹೋಗಿ. ಇನ್ನೊಂದು ಒಟ್ಟತ್ ಮಕ್ಕಂತೀನಿ, ಅದೇನೋ ಕಷಾಯ ಗಿಷಾಯ ಅಂದೆಲ್ಲ, ಹ್ಞೂ ತಗೊಂಬಂದು ಕೊಡು. ಹ್ಞೂ, ಅದನ್ನ ಕುಡಿದ್ಬಿಟ್ಟು ಎದ್ದಾಳ್ತೀನಿ.
ಏನಾರ ಹುಷಾರಿಲ್ಲ ಅಂದ್ಬಿಟ್ರೆ ಸಣ್ಣ ಹುಡುಗರ್ಕಿನ ಕಡೆ ಆಡ್ದಂಗ ಆಡ್ತೀನಿ ನೋಡು. ಸೊಗಣಿ ಬೇರೆ ಹಂಗೆ ಬಿದ್ದತಿ, ಸೊಗಣಿ ಹೊಡೆಯೋರಿಲ್ಲ. ಈಗ ನಾನ್ ಸೊಗಣಿ ಹೊಡೆಯಕ್ ಹೋದ್ರೆ ವಜ್ಜು ಕಷಾಯ ಮಾಡ್ಕೊಡೋರು ಯಾರು? ಇವ ಅಮ್ಮಯ್ಯ ಊರ್ಗ್ ಹೋದಳು, ಇನ್ನೂ ಬರ್ಲಿಲ್ಲ. 2-3 ದಿವಸ ಆತು, ಕರಗಳು ಬರ್ಬೇಕು ಅನ್ನೋದು ಏನಾರ ಐತ್ ನೋಡಕ್ಕೆ. ಇಲ್ಲಿ ಯಾವ್ದಂತ ಮಾಡ್ಲಿ ನಾನು? ಹುಡ್ಗುನ್ ಚಾಕ್ರಿ ಮಾಡ್ಲು, ಈ ಅಜ್ಜ ಬೇರೆ ಹುಷಾರಿಲ್ದ ಮಕ್ಕನತ್ತೆ, ಈ ಅಜ್ಜನ್ ಚಾಕ್ರಿ ಮಾಡ್ಲು. ಅಯ್ಯೋ, ಎಲ್ಲ ತಲೆ ಮೇಲೆ ಬಿದ್ದಂಗಾತು. ಸರಿ, ಹುಡುಗನಾರ ಎದ್ದಳ್ಸಾನ, ಎದ್ ಸಗಣಿನಾರ ಹೊಡಿತಾನೆ. ನೋಡಿ, ಇವನು ಮಕ್ಕನ್ನ ನೀಟತನ ಆದ್ರು ಇವನು ಎದ್ದುಲ್ಲ. ಪಾಪಾ, ಏ ಪಾಪಣ್ಣ.
ಪಾಪ, ಲೇ ಪಾಪಣ್ಣ, ನೋಡಿ ಇವನ್ನ ಯೂಟತ್ತಾಗಿ ಇವನು ಮಕ್ಕಂದಾನೆ. ಆ ಸಾಲಿಗಿಲಿ ಹೋಗೋದು ಐತೆ ಏನೋ ಅನ್ನೋದು ಇವನ್ಗೆ ಏನಾರು ತಲೆಗೈತೆ ನೋಡು. ಯೂಟತ್ತನ ಮಕ್ಕಂದಾನೆ ಇವನು. ಲೇ ಪಾಪ, ಲೇ ಪಾಪ, ಪಾಪ. ಲೇ, ಅಯ್ಯಯ್ಯಯ್ಯೋ, ಯೂಟಕ್ಕೆ ಅಂತಿದ್ಯಾ? ಅಲ್ಲ, ಒತ್ತುಂಟಿ ಯೋಟತ್ತಾಗೈತೆ ಗೊತ್ತಾಯ್ತು ನಿನಗೆ? ಆ ಟೈಮ್ ನೋಡಿದೀಯಾ? ಲೇ ಹುಡ್ಗ, ಅಲ್ಲ ಸ್ಕೂಲ್ಗೆ ಹೋಗೋ ಹೊತ್ತಾತ್, ಎದ್ದಾಳ ಮ್ಯಾಕೆ. ಅಲ್ಲ, 9 ಗಂಟೆ ಆತು. ಇನ್ನ 9 ಗಂಟೆ ತಾನೆ? ನಮ್ ಸ್ಕೂಲ್ ಇರೋದು 10 ಗಂಟೆಗೆ. ಇನ್ನ ಅರ್ಧ ಗಂಟೆ ಮಕ್ಕಂಡು, ಇನ್ನ ಅರ್ಧ ಗಂಟೆ ರೆಡಿ ಆಗಿ 10 ಗಂಟೆ ಒಟ್ಟೊತ್ತಿಗೆ ಅಲ್ಲಿ ಇರ್ಬೋದು. ನೀನ್ ಸುಮ್ಕಿರು, ನನಗಿನ್ನ ನಿದ್ದೆ ಆಗಿಲ್ಲ. ಲೇ ಪಾಪ, ಸೊಗಣಿ ಅನ್ನೋದು ಹಂಗೆ ಬಿದ್ದತ್ ಕಂಡ್ಲ. ಎದ್ದಳ ಮ್ಯಾಲ್ ಒಂದಿಟ ಒಬ್ಳೆ ಯಾವ್ದಂತ ಮಾಡ್ಲಿ? ಅಜ್ಜಿಲ್ಲ, ಅಜ್ಜಿಗೆ ಹೇಳೋ ಹೊಡಿತದ ಸಗಣಿ, ನೀನ್ ಯಾಕ್ ಹೊಡಿತೀಯ? ಲೇ ಪಾಪ, ಪಾಪ ನಿಮ್ಮ ಅಜ್ಜ ಹುಷಾರಿಲ್ದಲೆ ಮಕ್ಕಂದತ್ ಕಂಡ್ಲ. ಯಾಕ ಚಳಿ ಜ್ವರ ಬಂದವಂತೆ. ನಿಮ್ಮ ಅಜ್ಜ ಇನ್ನ ಎದ್ದಿಲ್ಲ. ಚಳಿ ಚಳಿ ಅಂತಂದು ರಗ್ಗೊತ್ಕೊಂಡ್ ಮಕ್ಕಂದತಿ. ಪಾಪ ಎದ್ದಳ. ಅವಜ್ಜ ಹುಷಾರಿಲ್ಲ, ಅವಜ್ಜ ಹೆಂಗೆ ಎದ್ದು ಹೊಡಿತತಿ? ಈಗ ನಾನು ಅವಜ್ಜಿಗೆ ಕಷಾಯ ಬೇರೆ ಮಾಡ್ಕೊಡ್ಬೇಕು, ಇನ್ನು ಅಡುಗೆ ಬೇರೆ ಮಾಡ್ಬೇಕು. ನೀನ್ ಸಾಲ್ಗೆ ಹೋಗಿ ಗೊತ್ತಾಕತಿ. ಈಗ ಯಾವ್ದಂತ ಮಾಡ್ಲಿ ಹೇಳು? ನಿಮ್ಮವ್ವ ಏನೂ ಇಲ್ಲ, ನಿಮ್ಮವ್ವ ಇದ್ದಿದ್ರೆ ಅಡುಗೆ ಮಾಡೋಳು, ನಾನ್ ಸಗಣಿ ಪಗಣಿ ಹೊಡಿತಿದ್ದೆ. ಈಗ ನಿಮ್ಮವ್ವ ಏನೋ ಊರ್ಗ್ ಹೋಗಿದ್ದಾಳೆ. ಅದಕ್ಕೆ ತಾನು ನಿನ್ಗೆ ಹೇಳ್ತಿರೋದು, ಎದ್ ಎದ್ ಒಂಚೂರ ಸಗಣಿ ಎಲ್ಲ ದುಂಡು ಮಾಡಿ ದನಗಳಿಗೆ ಒಂದಿಟ್ಟು ಮೇವ್ ಹಾಕ್ಬಿಟ್ಟು, ಕೈ ಕಾಲು ಮುಖ ತಕೊಂಡ್ಬಿಟ್ಟು ಹಂಗೆ ಈ ಸ್ಕೂಲಿಗೆ ರೆಡಿಯಾಗಿ ಹೋಗುವಂತೆ. ಎದ್ದಳಪ್ಪ. ಜಾನಲ್ಲ ನೀನು, ಹಂಗ್ ಮಾಡ್ಬಾರ್ದಪ್ಪ. ಮನೆಗೆ ಯಾರು ಇಲ್ಲ ಅಂದಾಗ ನೀನೇ ಅರ್ಥ ಮಾಡ್ಕೊಂಡು ಎಲ್ಲ ಮಾಡೋದ್ ಕಲಿಬೇಕು. ಎದ್ದಳಪ್ಪ, ನನ್ ಬಂಗಾರ ಅಲ್ಲ ನೀನು. ನೋಡು, ಆ ಅಜ್ಜ ಪಾಪ ಹುಷಾರಿಲ್ದಲ್ಲ ಮಕ್ಕಂದತಿ. ಈಗ ನಾನು ಒಬ್ಳೆ ಯಾವ್ದಂತ ಮಾಡ್ಲಪ್ಪ? ಎದ್ದು ಎದ್ದಳಪ್ಪ ನನ್ ಮಗನೇ, ಎದ್ದು ಎದ್ದು ಗಾಡ ಎದ್ದು. ಲೇ ಪಾಪ, ಅಯ್ಯೋ ಅಯ್ಯೋ ಅಯ್ಯೋ, ಯೂಟಂದ್ ಹೇಳ್ತಿದೀನಿ, ನಿಂಗೆ ಅರ್ಥ ಆಗಕ್ಕಿಲ್ಲ. ಒತ್ತು ಹುಟ್ಟಿದ್ಮೇಲೆ ಹಂಗೆ ಮಂಗಳದಲ್ಲಿ ಸಗುಣಿ ದನಕರ ಹತ್ರ ಇರ್ಬಾರ್ದು ಕಣಪ್ಪ. ಸ್ವಚ್ಛ ಮಾಡ್ಬೇಕು. ಅವುಗಳುವೆ ಮೂಕ್ ಪ್ರಾಣಿಗಳು, ಅವೇನ್ ಹೇಳ್ತವೆ. ಈಗ ನೀನು ಅಲ್ಲಲ್ಲೇ ಬೆಳಗಿಂದ ಎಲ್ಲ ಮಾಡ್ಕೊಂಡು ಅಲ್ಲೇ ಕುತ್ಕೊಳಕಾಕತಿ?
ನೀನೀಗ ಹೊರಗಡೆ ಹೋಗ್ ಬಂದ್ರೆ ಎಲ್ಲ ನೀಟಾಗಿ ತೊಳ್ಕೊಳ್ಳೋದು ಎಲ್ಲ ಮಾಡ್ಕೊಂಡ್ ಬರಕ್ಕಿಲ್ವೇ? ಅವು ಹಂಗೆ ಅಲ್ವೇ? ಅವುಗಳನ್ನ ಹಂಗೆ ಬಿಡಕ್ಕಾಕತ್ತ? ಹೇಳು ನೀನೇಯ. ಹೋಗಜ್ಜಿ ನೀನು. ಬೇಕಿದ್ರೆ ನೀನೇ ಮಾಡಿ ಹೋಗು. ಅಲ್ಕಂಡ್ಲ? ಅಯ್ಯೋ ಅಯ್ಯೋ, ನಾನು ಅಡುಗೆ ಮಾಡಕ್ ಬಿಟ್ಟು ಸಗಣಿ ಹೊಡ್ಕೊಂಡ್ ಕುತ್ಕೊಂಡನಿ. ಮತ್ ನೀನ್ ಈ ಸ್ಕೂಲಿಗೆ ಹಂಗೆ ಉಪವಾಸ ಹೋಗ್ತಿ ಈಗ? ಹ್ಞೂ, ನಾನು ಹಂಗೆ ಹೋಗ್ತೀನಿ. ನೀನ್ ಹೋಗ್ ಸಗಣಿ ಹೊಡ್ಕೊ ಹೋಗು. ಈಗ ನೋಡ್ ಪಾಪ, ಅಯ್ಯೋ ಅಯ್ಯೋ ಅಯ್ಯೋ, ಆಟಂದ್ ಹೇಳ್ತದಳು ಅಜ್ಜಿ, ಏನಾರ ಮಾಡ್ಬೇಕು ಎದ್ದು ಅಂತಂದ್ ಏನಾರ ಐತೆ ನೋಡ್ ನಿನಗೆ. ಯೋ ಶಿಸ್ತಾಗಿ ಹೇಳ್ತೀಯ, ಹೋಗ್ ಹೊಡ್ಕ ಹೋಗು ಅಂತಂದು. ಉಪವಾಸ ಹೊಕ್ಕನಂತೆ, ನಾನ್ ಸಗಣಿ ಹೊಡಿಬೇಕಂತೆ. ಅಯ್ಯೋ ಅಯ್ಯೋ, ಮಹಾ ಗರುನೇನಾಗ್ಬಿಟ್ಟಿದಿ ಬಿಡು ಇತ್ತೀಚೆಗೆ ನೀನ್. ಏನಾರ ತಿಳ್ಕೊಳಜ್ಜಿ, ನನಗೀಗ ಎದ್ದೇಳಕ್ ಆಗಿಲ್ಲ ಅಷ್ಟೇ. ಲೇ ಪಾಪಣ್ಣ, ಈಗ ನೋಡಿಗ ಎದ್ದೇಳ ಮೇಲೆ. ಓ, ಏನ್ ಸುಮ್ನೆ ಅದೀನಿ ಅಂತಂದು ಇನ್ನು ತಿರ್ಕೊಂಡ್ ತಿರ್ಕೊಂಡ್ ಮಕ್ಕಂತೀಯ, ಎದ್ದೇಳಕ್ಕೆ. ಅಜ್ಜಿ ಅಜ್ಜಿ, ಯಾಕಂಗ್ ಮಾಡ್ತೀಯ ಅಜ್ಜಿ? ಇನ್ನೊಂದ್ ಸ್ವಲ್ಪ ಮಕ್ಕಂತೀನಿ ಕಣಜ್ಜಿ. ಸರಿ, ನಿದ್ದೆ ಆಗ್ಲಿಲ್ಲ ಅಂದ್ರೆ ಈ ಸ್ಕೂಲಾಗೆ ಪಾಠ ಕೇಳಿದ್ರೆ ನಿದ್ದೆ ಬರ್ತದೆ ಕಣಜ್ಜಿ. ಮೇಷ್ಟ್ರು ಹೊಡಿತಾರೆ ತಲೆಗೆ ಟಪ್ಪ ನಂಗೆ. ಸ್ಕೂಲಿಗೆ ಬಂದು ನಿದ್ದೆ ಮಾಡ್ತೀಯನಲ್ಲ ಅಂತಂದು. ಇಲ್ಲಿ ನಿದ್ದೆ ಮಾಡಕ್ ನೀನ್ ಬಿಡಲ್ಲ, ಸ್ಕೂಲಾಗ ನಿದ್ದೆ ಮಾಡಕ್ ಮೇಷ್ಟ್ರು ಬಿಡಲ್ಲ. ಎಲ್ಲ ಇವನ ಈಗ ಹೇಳಿದ್ರೆ ನಿನ್ಗೆ ಅರ್ಥ ಆಗಕ್ಕಿಲ್ಲಲ್ಲ. ನೋಡಿ ನೋಡಿ, ಇವತ್ ನಿಮ್ ಮೇಷ್ಟ್ರು ತಾವು ಬರ್ತೀನಿ ನಡಿ. ಇದೇನ ನಿನ್ ಕಲ್ತಿರೋದು? ಮೇಷ್ಟ್ರು ನಿನ್ಗೆ ಇದೇನ ಕಲ್ಸಿರೋದು ಶಿಸ್ತುನ ಕೇಳ್ತೀನಿ. ಏನೋ ಮೇಷ್ಟ್ರು ತಾವ್ ಹೇಳ್ತೀಯ? ಹ್ಞೂ, ಮತ್ತೆ ಮೇಷ್ಟ್ರು ತಾವ ಹೇಳ್ತೀನಿ ನಡಿ ಇವತ್ತು. ಇದೇನ ಶಿಸ್ತು ಕಲ್ತಿರೋದು? ಬೆಳಗ್ಗೆ ಓದ್ತುಂಟೆ ಎದ್ದೇಳ್ಬೇಕು ಅನ್ನೋದು ಹೇಳ್ಕೊಟ್ಟಲ್ವಾ? ಸ್ಕೂಲಾಗೆ ಕೇಳ್ತೀನಿ ಮೇಷ್ಟ್ರನ್ನ. ಬ್ಯಾಡ ಕಣೆ ಜೋಯ್, ಮೇಷ್ಟ್ರು ಬೈತಾರೆ. ಏನ್ಲ ಮಂಜ, ಶಿಸ್ತು ಗಿಸ್ತು ಎಲ್ಲ ಬಿಟ್ಬಿಟ್ಟಿದೀಯ, ಯಾಕೆ ಹೇಳ್ಕೊಟ್ಟಿಲ್ಲ ಅಂದ್ರೆ ನಿನ್ ಪಾಠನ? ಹೊತ್ತುಂಟೆ ಎದ್ದು ಬದುಕು ಮಾಡ್ಬೇಕು ಅಂತ ಹೇಳಿ ಅಂತ ಹೇಳಿದಾರೆ ಕಣೆ ಜೋಯ್. ನೀನೀಗ ಹೋಗಿ ಮೇಷ್ಟ್ರು ತಾವ್ ಏನಾರ ಹೇಳಿದ್ರೆ ಮೇಷ್ಟ್ರು ಅಷ್ಟೇ, ಮತ್ ನನ್ನನ್ನ ಕೆಳಗೆ ಕಿವಿ ಹಿಡ್ದು ಕೂರಿಸ್ತಾರೆ. ಬ್ಯಾಡ ಕಣೆ ಜೋಯ್. ಮತ್ತೆ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಕ್ಕಿಲ್ಲ ಮೇಷ್ಟ್ರು, ಕೊಟ್ಟೆ ಕೊಡ್ತಾರೆ. ಅವ್ರು ಹೇಳ್ಕೊಟ್ ಪಾಠನ ಈ ಕಡೆ ಕಿವಿ ಕೇಳಿ ಈ ಕಡೆ ಕಿವಿ ಬಿಡಕ್ ಹೋಗ್ತೀಯ ಸ್ಕೂಲಿಗೆ. ಹೇಳ್ಕೊಟ್ ಪಾಠನ ಮೈ ರೂಢಿ ಮಾಡ್ಕೊಳಕ್ ಕಲ್ತ್ಕ. ನೀನೇನ್ ಸ್ಕೂಲಿಗೆ ಗಿಲಿಗೇನ್ ಬರಕ್ ಹೋಗ್ಬೇಡ ಮತ್ತೆ. ಬಂದೇ ಬರ್ತೀನಿ ಕಣ್ಲ. ನಾನೇನಾದ್ರು ಸ್ಕೂಲಿಗೆ ಬರ್ಬಾರ್ದು ಅನ್ನೋದಿದ್ರೆ ಹೋಗ್ ಹೋಗ್, ಎದ್ದೋಗಿ ಸಗಣಿ ಬಿದ್ದತ್ತಲ್ಲಿ ಸಗಣಿ ದುಂಡಿ ಮಾಡಿ ಅದನ್ನ ಸ್ವಚ್ಛ ಮಾಡಿ ಹೋಗು. ಓಹೋ, ಬ್ಲಾಕ್ ಮೇಲ್ ಮಾಡ್ತಿದ್ಯಾ, ಬ್ಲಾಕ್ ಮೇಲ್ ಮಾಡ್ ಮಾಡು. ಏನ ಏನಂದ್ಯ? ನೀನ್ ಯಾತ್ರದಾರ ತಿಳ್ಕ.
ಒಟ್ನಲ್ಲಿ ಹೋಗಿ ಸಗಣಿ ದುಂಡು ಮಾಡೋಗು. ಹ್ಮ್ ಹ್ಮ್ ಮಾಡಲ್ಲ ಅಂದ್ರೆ, ಮಾಡಲ್ಲ ಅಂದ್ರೆ ನಿಮ್ ಮೇಷ್ಟ್ರು ತಾವ್ ಬರ್ತೀನಿ ಇವತ್ತು. ಹ್ಮ್, ಬ್ಯಾಡ ಬ್ಯಾಡ, ಮಾಡ್ತೀನಿ. ಹೋಗ್ ಹೋಗ್, ಎದ್ದೋಗ್ ಮತ್ತೆ, ಒತ್ತಾತಲ್ಲ. ಮೇಷ್ಟ್ರು ಅನ್ನೋ ಅಸ್ತ್ರನ ಇವತ್ ಮುಂದಿಟ್ಕೊಂಡು ನನ್ನನ್ನ ಬ್ಲಾಕ್ ಮೇಲ್ ಮಾಡ್ತಿದ್ಯೇನಜ್ಜಿ? ಮಾಡ್ ಮಾಡ್ ಮಾಡ್, ಐತ್ ನಿನಗೆ. ಇನ್ನು ಯಾಕ ಇಲ್ಲ ನಿಂತ್ಕೊಂಡಿಯಾ? ಹೋಗ್ ಹೋಗು. ಹ್ಮ್, ಒಕ್ಕೊಂಡಿರ, ಅದೇ ಕಂಗಾಡಿಯ. ಈ ಅಜ್ಜ ಇವಾಗಲೇ ಹುಷಾರ್ ತಪ್ಪಕ್ಕಾಗಿತ್ತೇನ. ಎಂತ ಒಳ್ಳೆ ನಿದ್ದೆ ಬಂದಿತ್ತು. ಈ ಅಜ್ಜಿ ಎಲ್ಲ ಹಾಳ್ ಮಾಡಿಡ್ತು. ಈಗಿನ ಹುಡುಗರಿಗೆ ಏನಾರು ಬೋಧಕ್ ಕೇಳಿದ್ರೆ ಬಲವಂತ ಮಾಡಿಸ್ಬೇಕು. ಹೇಳಿ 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 ಹೇಳಿ. ನಮ್ ಕಾಲದಾಗ ಹಿಂಗಿರ್ಲಿಲ್ಲ. ಯಾರಿಗಾರ ಹುಷಾರಿಲ್ಲ ದೊಡ್ಡವ್ರಿಗೆ ಅಂದ್ರೆ ನಾವೇ ಅರ್ಥ ಮಾಡ್ಕೊಂಡು ಬದುಕ್ ಮಾಡ್ತಿದ್ವಿ. ಈಗಿನೋಕೆ ಯಾವ ಹುಷಾರಿಲ್ಲ ಪಷಾರಿಲ್ಲ ಏನು ಕೇಳಕ್ಕಿಲ್ಲ. ಬೇಕಿದ್ರೆ ನೀವೇ ಮಾಡ್ಕೊ ಹೋಗ್ರಿ ಅಂತವಿ. ಇಂಥ ಹುಡುಗರು.